ಇತ್ತೀಚಿನ ದಿನಗಳಲ್ಲಿ darshan ರವರು ಪತ್ನಿಯ ಜೊತೆ ಯಾವಾಗಲೂ ಓಡಾಡುತ್ತಲೇ ಇರುತ್ತಾರೆ. ನಿನ್ನೆಯಷ್ಟೇ ತಾನೇ ಅವರು ಏರ್ಪೋರ್ಟ್ನಲ್ಲಿ ಎಲ್ಲಿಗೋ ಹೋಗಿ ಬಂದಿದ್ದಾರೆ. ಇದೀಗ ಅವರು ವಿನೀಶ್ ಫಾರ್ಮ್ ಹೌಸ್ನಲ್ಲಿ, ಮೈಸೂರಿನಲ್ಲಿರುವ ವಿನೀಶ್ ಫಾರ್ಮ್ ಹೌಸ್ನಲ್ಲಿ ಕೆಲಸಗಾರರನ್ನೆಲ್ಲ ಸೇರಿಸಿಕೊಂಡು ಕೇಕನ್ನು ಕಟ್ ಮಾಡಿ ಸಿಹಿಯನ್ನು ಹಂಚಿದ್ದಾರೆ. ಯಾವ ಸಂತೋಷ ಯಾವ ಸಂತೋಷವೆಂದು ತಿಳಿದಿಲ್ಲ. ಹಾಗಾಗಿ ಅವರು ಎಲ್ಲರೂ ಸಂತೋಷವಾಗಿರಬೇಕು ಎಂದು ತಿಳಿದು ಈ ಇತ್ತೀಚಿನ ದಿನಗಳಲ್ಲಿ ಯಾವಾಗೂ ಖುಷಿ ಖುಷಿಯಾಗೇ ಇರುತ್ತಾರೆ ಹಾಗೂ ಎಲ್ಲೇ ಹೋದರೂ ಜೊತೆಗೇ ಇರುತ್ತಾರೆ. ತನ್ನ ಪತಿಯ ವ್ಯವಹಾರವನ್ನೆಲ್ಲ ತಾವು ಹಾಗೂ ತನ್ನ ತಮ್ಮನಾದ ದಿನಕರ್ ತೂಗುದೀಪರವರು ಅವರೇ ನೋಡಿಕೊಳ್ಳುತ್ತಿದ್ದಾರೆ. ಹಾಗಾಗಿ ಡಿ ಬಾಸ್ ರವರು ಎಲ್ಲೇ ಹೋದರೂ ಏನೇ ಮಾಡಿದರೂ ಪತ್ನಿಯನ್ನು ಕೈ ಬಿಡುವುದಿಲ್ಲ ಎನ್ನುವ ತೀರ್ಮಾನವನ್ನು ತೆಗೆದುಕೊಂಡಿದ್ದರು. ಹಿಂದಿನ ದಿನಗಳಲ್ಲಿ ವಿಜಯಲಕ್ಷ್ಮಿಯವರು ತುಂಬ ಕಷ್ಟಪಟ್ಟಿದ್ದರು. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಆ ಕಷ್ಟಗಳನ್ನೆಲ್ಲ ಅನುಸಾರವಾಗಿ ಸುಖವನ್ನು ಕಾಣುತ್ತಿದ್ದಾರೆ. ಕಮ ಈ ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿಯವರು ಹಂಚಿಕೊಂಡ ಫೋಟೋಸ್ನೆಲ್ಲ ನೋಡಿ ನೆಟ್ಟಿಗರು ಯಾವಾಗಲೂ ಅಣ್ಣ ಅತ್ತಿಗೆ ಹೀಗೆ ಇರಬೇಕು, ಹೀಗೆ ಸಂತೋಷವಾಗಿರಬೇಕು ಎಂದು ಹೇಳುತ್ತಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಪವಿತ್ರ ಗೌಡರವರು ಮಾಡಿದ್ದನ್ನು ಕಂಡು ಏಕೆ ಹೀಗೆ ಮಾಡುತ್ತಾರೋ ಏನು ತಿಳಿದಿಲ್ಲ ಎಂದು ಹೇಳುತ್ತಲೇ ಇರುತ್ತಾರೆ. ಆಗಾಗ ಪವಿತ್ರ ಗೌಡರವರು ಅವರ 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 ಅನುಸಾರವಾಗಿಯೇ ನಡೆದು ನಡೆದು ವಿಜಯಲಕ್ಷ್ಮಿ ಅವರ ಅವರಿಗೆ ಟಕ್ಕರ್ ಕೊಡುವ ರೀತಿಯಲ್ಲೇ ನಡೆದುಕೊಳ್ಳುತ್ತಿರುತ್ತಾರೆ. ಅವರು ಯಾವ ಏನು ಕೆಲಸ ಮಾಡುತ್ತಾರೋ ಅದೇ ಕೆಲಸವನ್ನು ಮಾಡುವ ರೀತಿಯಲ್ಲೇ ತೊಡಗುತ್ತಲೇ ಇರುತ್ತಾರೆ. ಹಾಗಾಗಿ ವಿಜಯಲಕ್ಷ್ಮಿಯವರು ಕೋಪಗೊಂಡು ಇತ್ತೀಚಿನ ದಿನಗಳಲ್ಲಿ ಸಫಾರಿಗೆ ಭೇಟಿ ನೀಡಿದ ಪವಿತ್ರ ಗೌಡರವರು ಇದನ್ನೆಲ್ಲ ಕಂಡು ವಿಜಯಲಕ್ಷ್ಮಿ ಕೋಪಗೊಂಡು ದಯವಿಟ್ಟು ನಮ್ಮ ಸಹವಾಸಕ್ಕೆ ಬರದೇ ಇರಲಿ ಎಂದು darshan ರವರನ್ನು ಮೈಸೂರಿನ ಕಡೆಗೆ ಕರೆದುಕೊಂಡು ಹೋಗಿದ್ದಾರೆ. ಪವಿತ್ರ ಗೌಡರವರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ.